ಈ ಕಥೆಯ ಹೆಸರು ಚೆನ್ನ ಚೆನ್ನಿಗೆ ಆಟ, ಮುನ್ನಿಗೆ ಪ್ರಾಣ ಸಂಕಟ. ಒಂದಾನೊಂದು ಕಾಲದಲ್ಲಿ ಒಂದು ಕಾಡಿನಲ್ಲಿ ಮುನ್ನಿ ಎಂಬ ಮೊಲ ವಾಸ ಮಾಡ್ತಾ ಇತ್ತು. ಅದೇ ಕಾಡಿನಲ್ಲಿ ಒಂದು ನದಿ ಇತ್ತು. ಆ ನದಿಯಲ್ಲಿ ಚೆನ್ನ ಚೆನ್ನಿ ಎಂಬ ಎರಡು ಬಾತುಕೋಳಿಗಳು ಸಹ ವಾಸ ಮಾಡ್ತಾ ಇದ್ವು. ಮುನ್ನಿಗೆ ಆ ನೀರನ್ನು ನೋಡಿದಾಗಲೆಲ್ಲ, ಬಾತುಕೋಳಿಗಳು ನೀರಿನಲ್ಲಿ ಈಜಾಡುವುದನ್ನು ನೋಡಿದಾಗಲೆಲ್ಲ, ನಾನೂ ನೀರಿನಲ್ಲಿ ಆಟ ಆಡಬೇಕು, ಬಾತುಕೋಳಿಗಳಂತೆ ನೀರಿನ ವಿಹಾರ ನಾನೂ ಅನುಭವಿಸಬೇಕು, ನೀರಿನ ವಿಹಾರ ಬಹಳ ಚೆನ್ನಾಗಿರುತ್ತದೆ, ನಾನು ನೀರಿಗೆ ಹೇಗೆ ಇಳಿಯಲಿ ಎಂದು ಬಹಳ ಯೋಚನೆ ಮಾಡ್ತಾ ಇತ್ತು. ಚೆನ್ನ ಚೆನ್ನಿಯರನ್ನು ಕರೆದು ಆ ಸಮಯದಲ್ಲಿ ಮುನ್ನಿ ಚೆನ್ನ ಚೆನ್ನಿಯರನ್ನು ಕರೆದು, ಚೆನ್ನ ಚೆನ್ನಿಯರೇ, ನಾನು ನೀರಿಗಿಳಿಯಬೇಕು, ನೀರಿನಲ್ಲಿ ಈಜಾಡುವ ಆಸೆ ನನಗೂ ಇದೆ, ನಾನಾಗೇ ನೀರಿನಲ್ಲಿ ಹೋಗಲು ಸಾಧ್ಯವಿಲ್ಲ, ಆದ್ದರಿಂದ ನಿಮ್ಮೊಡನೆ ನನ್ನನ್ನು ಕರೆದೊಯ್ಯುವಿರಾ, ನನ್ನ ಆಸೆ ತೀರಿದಂತಾಗುತ್ತದೆ ಎಂದು ಆ ಚೆನ್ನ ಚೆನ್ನಿಯರನ್ನು ಮುನ್ನಿ ಕೇಳಿಕೊಂಡ. ಅದಕ್ಕೆ ಚೆನ್ನ ಚೆನ್ನಿಯರು ಒಪ್ಪಿಕೊಂಡರು. ಸರಿ ಬಾ, ನಮ್ಮಿಬ್ಬರ ಬೆನ್ನ ಮೇಲೆ ನೀನು ಕುಳಿತುಕೋ, ನಾವು ಕರೆದುಕೊಂಡು ನಿನ್ನನ್ನು ವಿಹಾರ ಮಾಡುತ್ತೇವೆ ಎಂದು ತಮ್ಮಿಬ್ಬರ ಬೆನ್ನ ಮೇಲೆ ಮುನ್ನಿಯನ್ನು ಕುಳಿತುಕೊಳ್ಳುವಂತೆ ಹೇಳಿದವು. ಮುನ್ನಿಗೆ ಆನಂದವೋ ಆನಂದ. ಸುತ್ತಲೂ ನೀರು, ಎತ್ತ ನೋಡಿದರೂ ನೀರು. ನೀರಿನಲ್ಲಿ ವಿಹಾರ ಮಾಡುತ್ತಿದ್ದಂತೆ ಮುನ್ನಿಗೆ ಬಹಳ ಖುಷಿಯಾಯಿತು. ನೀರಿನಲ್ಲಿ ಈಜಾಡುವ ಮೀನು, ಆಮೆ, ಏಡಿ ಇವುಗಳನ್ನೆಲ್ಲ ನೋಡಿ ಬಹಳ ಸಂತೋಷಪಟ್ಟಿತು. ಏನೆಲ್ಲ ನೋಡಬಹುದಲ್ಲವೇ ನೀರಿನಲ್ಲಿ ಎಂದು ಆನಂದ ಪಡತೊಡಗಿತು. ಕೆಲವೇ ಕ್ಷಣಗಳಲ್ಲಿ ಚೆನ್ನ ಚೆನ್ನಿಗೆ ಕಪ್ಪೆಗಳು ಕಾಣಿಸಿದವು. ಕಪ್ಪೆಗಳನ್ನು ಹಿಡಿಯಲು ಆ ಚೆನ್ನ ಚೆನ್ನಿಗೆ ಆಸೆಯಾಯಿತು. ಮುನ್ನಿಯನ್ನು ಮರೆತು ಕಪ್ಪೆಗಳನ್ನು ಹಿಡಿಯಲು ಓಡಿದವು. ಪಾಪ ಮುನ್ನಿ ಅಸಹಾಯಕದ ಪರಿಸ್ಥಿತಿಯಲ್ಲಿದ್ದು ನೀರಿನಲ್ಲಿ ಮುಳುಗಿ ಸತ್ತು ಹೋಯಿತು. ಆದ್ದರಿಂದ ಪ್ರೇಕ್ಷಕರೇ, ನಮ್ಮ ಜಾಗದಲ್ಲಿ ನಾವು ಬದುಕಬೇಕು, ನಮಗಲ್ಲದ ಜಾಗದಲ್ಲಿ ನಾವು ಹೋಗಿ ಬದುಕಲು ಸಾಧ್ಯವಿಲ್ಲ. ಇದು ಈ ಕಥೆಯ ನೀತಿ. ಈ ಥರ ಕಥೆಗಳನ್ನು ಅಪ್ಲೋಡ್ ಮಾಡುತ್ತಿರುವೆ. ಈ ಕಥೆಯು ನಿಮಗೆ ಇಷ್ಟವಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಇನ್ನಿತರ ಕಥೆಗಳನ್ನು ಅಪ್ಲೋಡ್ ಮಾಡುವೆ. ಧನ್ಯವಾದಗಳು.